ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು, ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆಚಾರ್ಯರತ್ನ ಮುನಿವರೇಣ್ಯರು ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಗಳ ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆರು ದ್ರವ್ಯ ಏಳು ತತ್ವ ನವ ಪದಾರ್ಥಗಳ ವಿಷಯ ವಿಶ್ಲೇಷಣೆಯು ಇದರಲ್ಲಿ ಅಡಗಿದೆ. ಆಚಾರ್ಯ ಪುಣ್ಯ ಸಾಗರ ಮುನಿಗಳ ವ್ಯಾಖ್ಯಾನದಿ ಧಾರೆಯಾಗಿ ಬರುತ್ತಲಿರುವುದು ದ್ರವ್ಯ ಸಂಗ್ರಹ. ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಸ್ವರೂಪ ತೋರ್ಪ ದ್ರವ್ಯ ಸಂಗ್ರಹವು. ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು.
ಅಜ್ಜೀವೋ ಪುನನೇವೋ ಪುಗ್ಗಲ ದಮ್ಮು ಅದಮ್ಮ ಆಯಾಸಂ ಕಾಲೋ ಪುಗ್ಗಲ ಮುತ್ತೋ ರುವಾದಿ ಗುಣೋ ಅಮುತ್ತಿ ಶೇಷಾದೋ. ಜೀವ ಅಜೀವ ದ್ರವ್ಯಗಳ ಹೆಸರು. ಮೂರ್ತಿಕ ಕತೆ, ಅಮೂರ್ತಿಕ ಕತೆ. ಅಮೂರ್ತಿ ಅಂದ್ರೆ ಕಣ್ಣಿಗೆ ಕಾಣೋದಿಲ್ಲ, ಮೂರ್ತಿಕ ಅಂದ್ರೆ ಕಣ್ಣಿಗೆ ಕಾಣೋದು, ಪುದ್ಗಲ ವಸ್ತುಗಳು ಅಂತ ಹೇಳ್ತಾರೆ. ಪುಣ್ಣು ಅಂದ್ರೆ ಮತ್ತು, ಪುಗ್ಗಲ ಪುಗ್ಗಲ ದ್ರವ್ಯ ಧಮ್ಮೋ ಧರ್ಮದ್ರವ್ಯ, ಅಧರ್ಮ ಅಧರ್ಮದ್ರವ್ಯ, ಆಯಾಸಂ ಆಕಾಶದ್ರವ್ಯ, ಕಾಲೋ ಕಾಲದ್ರವ್ಯ. ಇವುಗಳನ್ನು ಅಜೀವೋ ಅಜೀವ ದ್ರವ್ಯವೆಂದು ನೇಹು ತಿಳಿಯಬೇಕು. ರುವಾದಿ ಗುಣ ರೂಪ ಮೊದಲಾದ ಗುಣಗಳಿಂದ ಕೂಡಿದ ಪುಗ್ಗಲು ಪುಗ್ಗಲ ದ್ರವ್ಯವು ಮೂರ್ತಿಕವಾಗಿದೆ. ಶೇಷಾದು ಉಳಿದ ದ್ರವ್ಯಗಳು ಜೀವಧರ್ಮ, ಅಧರ್ಮ, ಕಾಲ ಮತ್ತು ಅಮೂರ್ತಿಕವಾಗಿದೆ ಅಂತ ತಿಳಿಯಬೇಕು. ಈಗ ಅಜೀವ ದ್ರವ್ಯ ಅಂತಂದ್ರೆ ಚೈತನ್ಯ ಇರೋದಿಲ್ಲ, ಅದಕ್ಕೆ ಅಜೀವ ದ್ರವ್ಯ ಎಂದು ಹೆಸರು ಹೇಳುತ್ತಾರೆ. ಚೈತನ್ಯ ಅಂತಂದ್ರೆ ಅದರೊಳಗೆ ಹಲನ ಚಲನ ಆಗುತ್ತದೆ, ಅದಕ್ಕೆ ಚೈತನ್ಯ. ನೋಡುವುದು ತಿಳಿಯುವುದು ಶಕ್ತಿಗೆ ಪರ್ಯಾಯಗಳಿಗೆ ಅದಕ್ಕೆ ಕೇವಲ ಜ್ಞಾನ, ಕೇವಲ ದರ್ಶನ, ಆತ್ಮನ ಶುದ್ಧೋಪಯೋಗ, ಮತಿ ಜ್ಞಾನ, ಶ್ರುತಜ್ಞಾನ, ಅವಧಿ ಜ್ಞಾನ, ಮನೋಪ್ರಿಯ ಜ್ಞಾನ ಇವೆಲ್ಲ ಅಶುದ್ಧೋಪಯೋಗಗಳಿರ್ತಾವೆ. ಅಂದ್ರೆ ಸುಖ ದುಃಖ ಅನುಭವಕ್ಕೆ ಕರ್ಮಫಲ ಚೈತನ್ಯವೆಂದು ಹೇಳುತ್ತಾರೆ. ಮತಿ ಜ್ಞಾನ ಮೊದಲಾದ ಅಶುದ್ಧ ಜ್ಞಾನ ಉಪಯೋಗಕ್ಕೆ ಪುರುಷಾರ್ಥ ಮಾಡಬೇಕು. ಇಷ್ಟ ಅನಿಷ್ಟ ಅಂತಂದ್ರೆ ರಾಗದ್ವೇಷ ರೂಪದ ಪರಿಣಾಮಕ್ಕೆ ಕರ್ಮಚೇತನ ಎಂದು ಹೆಸರು. ಹೀಗಾಗಿ ಕೇವಲ ಜ್ಞಾನ ಯಾರೂ ಪ್ರಾಪ್ತಿ ಮಾಡಿಕೊಳ್ಳಿ, ಅದು ಶುದ್ಧ ಚೇತನವೆಂದು ತಿಳಿಸುತ್ತಾರೆ. ಜೀವನೂ ಕೂಡ ಒಂದು ದ್ರವ್ಯವಾಗಿದೆ ಅಂಥೇಳಿ ತಿಳಿಸ್ತಾರೆ. ಇನ್ನು ಪುದ್ಗಲ ದ್ರವ್ಯ ನಿಮ್ಗೆ ಪುದ್ಗಲ ಧರ್ಮ, ಅಧರ್ಮ, ಆಕಾಶ, ಕಾಲ, ಪುದ್ಗಲ ದ್ರವ್ಯಕ್ಕೆ ಮಾತ್ರ ಕೊಡುವ ಬೇರೆಯಾಗುವ ಗುಣವಿದೆ. ಜೀವದ್ರವ್ಯವು ಸೇರಿದಂತೆ ಉಳಿದ ನಾಲ್ಕು ಜೀವಗಳು ಅಜೀವ ಅಜೀವ ದ್ರವ್ಯಗಳಲ್ಲಿ ಕ್ಷಮತೆ ಇಲ್ಲ. ಆದ್ದರಿಂದ ಪುದ್ಗಲ ಶಬ್ದದ ಉತ್ಪತ್ತಿ ಹೀಗಿದೆ. ಪೂರ್ಣ ಗಲನಂ ಸ್ವಭಾವತ ಪುದ್ಗಲಃ ಅಂತಂದ್ರೆ ನಾವೆಲ್ಲರೂ ನಿರಂತರವಾಗಿ ಸೇರುತ್ತಾ ಬೇರ್ಪಡುತ್ತಾ ಇದೇವು, ಅದಕ್ಕೆ ಪುದ್ಗಲ ಅಂತ ಹೇಳ್ತಾರೆ. ಕಣ್ಣಿಗೆ ಕಾಣೋದೆಲ್ಲ ಪುದ್ಗಲ. ನೋಡೋದು, ಮುಟ್ಟೋದು, ತಿಳಿಯೋದು, ಹೋಗೋದು, ಬರೋದು ಇವೆಲ್ಲವೂ ಸ್ಪರ್ಶ ಆಗ್ತಾ ಇರ್ತದೆ. ಇದೆಲ್ಲ ಪಿಂಡ ವಸ್ತು ಇರ್ತದೆ. ರೂಪ, ರಸ, ಗಂಧ, ವರ್ಣ ಇವಕ್ಕೆಲ್ಲವಕ್ಕೂ ಪುದ್ಗಲ ಅಂತ ಕರೀತಾರೆ. ಇದರ ಹೆಸರು ಮೂರ್ತಿಕ ಅಂತ ಹೇಳ್ತಾರೆ. ಕಣ್ಣಿಗೆ ಕಾಣೋದೆಲ್ಲ ಮೂರ್ತಿಕ ಅಂತ ಹೇಳ್ತಾರೆ. ಶೀತ, ಉಷ್ಣ, ಹಸಿ, ಒಣ, ಮೃದು, ಒರಟ, ಹಗುರು, ಬಾರು ಇವೆಲ್ಲವೂ ಕೂಡ ಸ್ಪರ್ಶ, ಇದು ಕೂಡ ಪುದ್ಗಲದ ವಸ್ತು. ಇನ್ನು ಸಿಹಿ, ಖಾರ, ಉಪ್ಪು, ಹುಳಿ, ಕಹಿ, ಒಗರು ಇವು ಥರ ಥರ ಥರದ ಇವೇನು ರಸ ಅದಾವಲ್ಲ, ಇವಕ್ಕೆಲ್ಲ ರಸ ನಾಮಕರ್ಮದೊಳಗೆ ಇವು ರಸಗಳು ಅಂತ ಹೇಳ್ತಾರೆ. ಇನ್ನು ಗಂಧದಲ್ಲಿ ಸುಗಂಧ, ದುರ್ಗಂಧ ಎರಡು ಭೇದ ಆಗಿರ್ತವೆ. ಇನ್ನು ಬಿಳುಪು, ಕಪ್ಪು, ಹಳದಿ, ನೀಲಿ, ಕೆಂಪು ವಿವಿಧ ವರ್ಣಗಳು ಇರ್ತವೆ. ಇವಕ್ಕೆಲ್ಲವೂ ಕೂಡ ಮೂರ್ತಿಕ ವಸ್ತು ಅಂತ ತಿಳಿಸ್ತಾರೆ. ಹೀಗಾಗಿ ಅಮೂರ್ತಿಕ ಅಂತಂದ್ರೆ ಕಣ್ಣಿಗೆ ಕಾಣೋದನ್ನಿಲ್ಲ, ಅದಕ್ಕೆ ಅಮೂರ್ಕ ಅಮೂರ್ತಿಕ ಅಂತ ಹೇಳ್ತಾರೆ. ಧರ್ಮದ್ರವ್ಯ ಅಂತಂದ್ರೆ ಧರ್ಮದ್ರವ್ಯ ಎಲ್ಲರಿಗೂ ಗೊತ್ತು. ಲೋಕಾಕಾಶದಲ್ಲಿ ಕಣ್ಣಿಗೆ ಕಾಣುವುದಿಲ್ಲ, ಕೈಗೆ ಸಿಗುವುದಿಲ್ಲ, ಅಖಂಡ ದ್ರವ್ಯವಾಗಿದೆ. ಗತಿ ಹೇತುತ್ವವುಳ್ಳ ಅಂದರೆ ಗತಿ ಯಾವಾಗಲೂ ಕೂಡ ಗತಿವಾಗೇ ಇರ್ತದೆ. ಅದಕ್ಕೆ ಧರ್ಮದ್ರವ್ಯ ಅಂತ ತಿಳಿಸ್ತಾರೆ. ಹಲನ ಚಲನೆಗೆ ಸಹಕಾರಿ ಮಾಡುವುದು. ದ್ರವ್ಯದ ಸಹಕಾರವಿಲ್ಲದೆ ಜೀವಪುತ್ರಿಗಳು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಅದು ಹೋಗ್ತಾ ಇರ್ತದೆ, ಚಲಿಸ್ತಾ ಇರ್ತದೆ. ಅದಕ್ಕೆ ಗತಿ ನಾಮ ಕರ್ಮ ಅಂತ ಹೇಳ್ತಾರೆ. ಮೀನು ಯಾವಾಗಲೂ ಕೂಡ ಸರೋವರದಾಗಿರ್ತೈತಿ. ಆ ನೀರೆಲ್ಲ ಒಣಗಿ ಹೋತಂದ್ರೆ ಮೀನಕ್ಕೆ ಹಲನ ಚಲನ ಆಗೋದಿಲ್ಲ. ಯಾವಾಗ ನೀರಿರ್ತದೆ ಆವಾಗ ಮೀನು ಏನು ಮಾಡ್ತದೆ ಅಂದ್ರೆ ಹಲನ ಚಲನ ಮಾಡ್ತಾ ಇರ್ತದೆ. ಅದಕ್ಕೆ ಚಲಿಸುವ ವಸ್ತುಗಳಿಗೆ ಧರ್ಮದ್ರವ್ಯ ಅಂತ ಹೇಳ್ತಾರೆ. ಅದಕ್ಕೆ ಇನ್ನೊಂದು ಹೆಸರು ಸಹಕಾರಿ ಹೊರತು ತಾನೇ ವಸ್ತುಗಳು ಚಲಿಸುವಂತ ಮಾಡುವುದಿಲ್ಲ, ಚಲಿಸಲು ಉದಾಸೀನ ನಿಮಿತ್ತವಾಗಿದೆ ಅಂತ ತಿಳಿಸ್ತಾರೆ. ಈ ದ್ರವ್ಯವು ಲೋಕಾಕಾಶದಲ್ಲಿ ಇರುವುದಿಲ್ಲ. ಸಿದ್ಧಾತ್ಮರು ಅಲೋಕಾಕಾಶಕ್ಕೆ ಗಮನ ಮಾಡುವುದಾಗೋದಿಲ್ಲ. ಯಾಕಂದ್ರೆ ಆಕಾಶ ಎರಡದು, ಒಂದು ಲೋಕಾಕಾಶ, ಇನ್ನೊಂದು ಅಲೋಕಾಕಾಶ. ಅದಕ್ಕೆ ಧರ್ಮ ಕಾಯ್ದ ಧರ್ಮಾಸ್ತಿ ಕಾಯ್ದ ಅಭಾವ ಆಯ್ತಂದ್ರೆ ಅಲ್ಲಿ ಜೀವದ್ರವ್ಯ ಹೋಗೋದಿಲ್ಲ. ಅದಕ್ಕೆ ಲೋಕಾಕಾಶದಲ್ಲಿರುವಂಥ ಆರು ದ್ರವ್ಯಗಳನ್ನು ತಿಳಿಸ್ತಾರೆ. ಅಧರ್ಮ ದ್ರವ್ಯ ಅದಕ್ಕೆ ಸ್ಥಿತಿ ಹೆಚ್ಚಿತ್ತು, ಹಲನ ಚಲನ ಮಾಡೋದಿಲ್ಲ. ಯಾವಾಗಲೂ ಧರ್ಮದ್ರವ್ಯದಕ್ಕಿಂತ ನಿಷ್ಕ್ರಿಯ ಧರ್ಮ ಅದು ಅಮೂರ್ತಿಕವಾಗಿರ್ತದೆ, ಲೋಕವ್ಯಕ್ತಿಯಾಗಿರ್ತದೆ. ಹೀಗಾಗಿ ಒಂದು ಗಿಡ ಇರ್ತದೆ, ಆ ಗಿಡದಂತಲ್ಲಿ ಹೋಗಿ ಭಾಳ ಬಿಸಿಲಿತ್ತಂದ್ರೆ ಆ ಮನುಷ್ಯ ನೆರಳಕ್ಕೆ ಹೋಗಿ ಕುಂದಿರ್ತಾನೆ. ಅಲ್ಲಿ ಕುಂತ್ಕೊಂಡಾಗ ಅದೇನು ಮಾಡ್ತಾನೆ, ಸ್ವತಃ ಹೋಗಿ ನಿಲ್ತಾನೆ. ಇಷ್ಟಪಟ್ಟರೆ ಅದು ಕೂಡ ಜೀವ ಮತ್ತು ಪುದ್ಗಲಗಳಿಗೆ ಅದು ನೆರಳನ್ನು ಕೊಡ್ತದೆ. ಅದಕ್ಕೆ ಅಧರ್ಮ ದ್ರವ್ಯ ಅಂತ ತಿಳಿಸ್ತಾರೆ. ಅಲ್ಲಿ ಭಾಳ ಚೆನ್ನಾಗಿ ಗಿಡ ಮರಗಳು ಇರ್ತಾವೆ, ಅದಕ್ಕೆ ಅಧರ್ಮ ದ್ರವ್ಯದು ಸ್ಥಿತಿ ಹೇತುತ್ವ ಅಂತ ತಿಳಿಸ್ತಾರೆ. ಆಕಾಶ ದ್ರವ್ಯ, ಆಕಾಶ ದ್ರವ್ಯ ಅಂದ್ರೆ ಸಕಲ ದ್ರವ್ಯಗಳಿಗೆ ಇರುವ ಸ್ಥಳಕ್ಕೆ ಕೊಟ್ಟಿರುವ ಸ್ಥಾನ. ಅಂದರೆ ಯಾರು ಬರಲಿ ಹೋಗಲಿ ಎಲ್ಲ ಆರು ದ್ರವ್ಯಗಳಿಗೂ ಕೂಡ ಲೋಕಾಕಾಶದಲ್ಲಿ ಆರು ದ್ರವ್ಯಗಳು ತುಂಬಿಕೊಂಡಿರ್ತಾವೆ ಅಂಥೇಳಿ ಆಕಾಶ ದ್ರವ್ಯ. ಆಕಾಶ ದ್ರವ್ಯ ಬಿಟ್ಟರೆ ಮತ್ತು ಅಲೋಕಾಕಾಶದಲ್ಲಿ ಹೋಗಲಿಕ್ಕೆ ಬರೋದಿಲ್ಲ. ಹೀಗಾಗಿ ನಾವು ಲೋಕಾಕಾಶವನ್ನು ತಿಳ್ಕೊಳ್ಬೇಕು. ಕಾಲದ್ರವ್ಯ, ಕಾಲದ್ರವ್ಯ ಪ್ರತಿಯೊಂದು ಪದಾರ್ಥದಲ್ಲಿ ಪರಿವರ್ತನೆ ಆಗ್ತಿರ್ತೈತಿ. ಪರಿವರ್ತನೆ ಪರಿಣಾಮಕ್ಕೂ ಕಾರಣವಾಗಿದೆ. ಒಂದು ದ್ರವ್ಯದ ನಿಮಿತ್ತದಿಂದ ಅನ್ಯ ದ್ರವ್ಯಗಳ ಅವಸ್ಥೆಯನ್ನು ಬಿಟ್ಟು, ಅಂದರೆ ನಿಮಗೆಲ್ಲರಿಗೂ ಗೊತ್ತು, ಇಲ್ಲಿ ನಾವು ಯಾವಾಗಲೂ ಕಾಲಾಣು ನೋಡ್ತಾ ಇರ್ತೀವಿ. ಆ ಕಾಲಾಣು ಹೆಂಗಿರ್ತಾವೆ ಅಂತಂದ್ರೆ ಬಿಡಿ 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 ಆಗಿರ್ತಾವೆ, ರತ್ನರಾಶಿಗತ್ಲೆ ಇರ್ತಾವೆ. ಆ ರತ್ನರಾಶಿಗಳು ಲೋಕಾಕಾಶದಲ್ಲಿ ತುಂಬಿಕೊಂಡು ಬಿಟ್ಟಿರ್ತಾವೆ. ಒಂದು ಪ್ರದೇಶಕ್ಕೆ ಎಷ್ಟು ಅದು ಗ್ರಹಣ ಮಾಡ್ಕೊತೈತಿ, ಒಂದು ಅಣುವಷ್ಟು ಅದಕ್ಕೂ ಒಂದು ಪ್ರದೇಶ ಅಂತ ಹೇಳ್ತಾರೆ. ಅಂಥ ಪ್ರದೇಶಗಳು ಇಲ್ಲಿ ಬ ಭಾಳಷ್ಟು ಕಾಲಾಣುಗಳು ಇರ್ತಾವೆ. ಆ ಕಾಲಾಣುಗಳನ್ನು ನಾವು ನೋಡಿದಾಗ ಗೊತ್ತಾಗ್ತೈತಿ ಈ ಕಾಲದ್ರವ್ಯ ಅಂಥೇಳಿ. ಕಾಲದ್ರವ್ಯ ಏಕೆ ಪ್ರದೇಶ ಇರ್ತದೆ. ಹೀಗಾಗಿ ಕಾಲದ್ರವ್ಯದ ಎರಡು ಪ್ರಕಾರ ಭೇದ ಹೇಳ್ತಾರೆ. ಒಂದು ವ್ಯವಹಾರ ಕಾಲ, ಒಂದು ನಿಶ್ಚಯ ಕಾಲ. ವ್ಯವಹಾರ ಕಾಲ ಅಂತಂದ್ರೆ ಕಾಲದ್ರವ್ಯದ ಅನಂತ ಕಾಲಾಣುಗಳು ಲೋಕಾಕಾಶದಲ್ಲಿ ತುಂಬಿಕೊಂಡು ಬಿಟ್ಟಿರ್ತಾವೆ. ಹೀಗಾಗಿ ಒಂದು ಸಮಯದಲ್ಲಿ ಪರಿಣಮನ ಕ್ರಿಯೆ ಅನೇಕ ಸಮಯಗಳಾಗಿರ್ತವೆ ಅಂತ ತಿಳಿಸ್ತಾರೆ. ಹೀಗಾಗಿ ನಿಮಗೆಲ್ಲರಿಗೂ ಗೊತ್ತು, ಮನೆಯಲ್ಲಿ ನೋಡ್ತಾ ಇರ್ತಾರೆ, ಮನೆಯೊಳಗೆ ದಿನಾಲು ನಿಮಿಷ, ಗಂಟೆ, ದಿನ, ವಾರ, ತಿಂಗಳು, ವರ್ಷ ಮುಂತಾದ ವ್ಯವಹಾರ ಕಾಲ ಅಂತ ಹೇಳ್ತಾರೆ. ಈ ರೀತಿಯಾಗಿ ವ್ಯವಹಾರ ಕಾಲದೊಳಗೆ ಪ್ರತಿನಿತ್ಯನೂ ಕೂಡ ನಾವು ವ್ಯವಹಾರ ಕಾಲದಿಂದ ತಿಳ್ಕೊಳ್ಬೇಕು. ನಿಶ್ಚಯ ಕಾಲ ಅಂದ್ರೆ ಸ್ವಯಂ ಪರಿಣಮನ ಹೊಂದುವ ದ್ರವ್ಯಗಳ ವರ್ತನೆಯಲ್ಲಿ ಸಹಕಾರಿ ಆಗದೇ ಇರುವುದೇ ನಿಶ್ಚಯ ಕಾಲ ಅಂತಾರೆ. ಅಂದ್ರೆ ಪರಿಣಮನದ ಸಂಯಮವೇ ನಿಶ್ಚಯ ಕಾಲ ಅಂತ ತಿಳಿಸ್ತಾರೆ. ಈಗ ನಾವು ಈ ರೀತಿಯಾಗಿ ಆ ಪುದ್ಗಲದ ವಿವರಣೆಯನ್ನು ಚೆನ್ನಾಗಿ ತಿಳ್ಕೊಂಡ್ರೆ ಇದರೊಳಗೆ ಸ್ಥೂಲ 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 ಸೂಕ್ಷ್ಮ ಸೂಕ್ಷ್ಮ ಸ್ಥೂಲ ಸೂಕ್ಷ್ಮ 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 ಈ ರೀತಿಯಾಗಿ ಪುದ್ಗಲದ ಬಗ್ಗೆ ಚೆನ್ನಾಗಿ ತಿಳ್ಕೊಳ್ಬೇಕು. ಯಾಕಂದ್ರೆ ಈ ಪುದ್ಗಲಗಳು ತಿಳ್ಕೊಂಡಾಗ ನಿಮಗೆಲ್ಲರಿಗೂ ಇಪ್ಪತ್ತು ಮೂರು ಪುದ್ಗಲದ ವರ್ಗನ ಹೇಳ್ತಾರೆ. ಅಣುವರ್ಗಣ, ಸಂಖ್ಯಾತ ವರ್ಗಣ, ಅಸಂಖ್ಯಾತ ವರ್ಗಣ, ಅನಂತ ವರ್ಗಣ, ಆಹಾರ ವರ್ಗಣ, ಆಹಾರ ಅಗ್ರಣ ವರ್ಗಣ, ತೇಜಸ್ ವರ್ಗಣ, ತೇಜಸ್ ಅಗ್ರಣ ವರ್ಗಣ, ಭಾಷಾ ವರ್ಗಣ, ಭಾಷಾ ಅಗ್ರಣ ವರ್ಗಣ, ಮನೋವರ್ಗಣ, ಮನೋ ಅಗ್ರಣ ವರ್ಗಣ, ಕಾರ್ಮಣ ಶರೀರ ವರ್ಗಣ, ಈ ರೀತಿಯಾಗಿ ತಿಳ್ಕೊಳ್ಬೇಕು. ಇಪ್ಪತ್ತು ಮೂರು ಭೇದಗಳನ್ನು ಇಲ್ಲಿ ತಿಳಿಸ್ಕೊಡ್ತಾರೆ. ಈ ರೀತಿಯಾಗಿ ಕಾರ್ಮಣ ಶರೀರ ತೇಜಸ್ ವಿಗ್ರಹಗತಿಯಲ್ಲಿ ನಾವು ಚೆನ್ನಾಗಿ ತಿಳ್ಕೊಳ್ಬೇಕಂತ ತಿಳಿಸ್ತೇನೆ.